ಕಾಲುವೆ ಅದು.
ಕಾಲುವೆ ಅದು ಆ ಕಡೆ ಇರೋದು.
ಒಂದು 200 ಮೀಟರ್ ನಡ್ಕೊಂಡು ಹೋಗ್ಬೇಕು.
ಅವ್ರು ಬಂದ್ಬಿಡ್ಲಿ ಇರೋಣ ಅವ್ರು.
ಸ್ವಲ್ಪ ಸೈಡ್ ಬಿಡ್ರಿ, ಸೈಡ್ ಬಿಡ್ರಿ, ಸ್ವಲ್ಪ ಸೈಡ್ ಬಿಡ್ರಿ.
ಮೆತ್ತಗೋದ್ರೆ ಮೆತ್ತಲ್ಲೇ ಇದ್ದೀವಿ. ఇప్పుడు గ్యారెంటీ కాల్ కొట్టుకుంటారు
ಸರ್ ಸರ್, ಇಲ್ಲಿ చూడండి, ఇదంతా చేను పాపం అంతా అర్ధ ఎకరా, ఒక ఎకరా చూడండి, పక్కంతా ಚೆನ್ನಾಗಿ ಕೊಯ್ಕೊಳ್ಬೇಕು.
ಅಣ್ಣ.
ಮೊಣಕಾಲು ಉದ್ದ ಅದೇ ನೀರು.
ಇವಾಗ ಕೆರೆನಾ?
ಸರ್ವೆ ನಂಬರ್
ಬಂತು.
ಇದು
ನೀರು ಕಾಲು ತక్కుವ, ನೀರು ಕಾಲು ವೇಸ್ಟ್ ವೇಸ್ಟ್ ಚಾನಲ್
ಸರ್, ಇದು ಚಿಲ್ಕನಹಳ್ಳಿ ಕೆರೆ. ನಮಗೆ ಮುದುವಾಡಿ ಕೆರೆ ಇಂದ ಕೋಡಿ ಬರ್ತದೆ.
GR orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ನಮ್ಮ ಜಮೀನು ಪಕ್ಕದಲ್ಲೇ ಹರಿಯೋದು. ಇವೆಲ್ಲ ನಮ್ಮ ಲ್ಯಾಂಡ್ಸೆ ಇವೆಲ್ಲ. ಸುಮಾರು ಆ ಕಡೆ ಬೆಳ್ಳಂಬರಿಯಿಂದ ಮುಂದಕ್ಕೂ ಎಲ್ಲ ತುಂಬೋಗವೆ. ಈ ಕಾಲುವೆ ಹಂಗೆ ಬಂದು ಅಲ್ಲಿ MLA ಹೋಗ್ತಾರೆ ನೋಡ್ರಿ, ಹಂಗೆ ಹೋಗೋದು ರೈಟ್ ಸೈಡು. ಈ ಕೆರೆ ತುಂಬಿದ ಮೇಲೆ ಚಿಲ್ಕನಹಳ್ಳಿ ಕೆರೆ ತುಂಬ ಮಣಿಗಟ್ಟಕ್ಕೆ ಹೋಗೋದು. ಮಣಿಗಟ್ಟ ತುಂಬಿದ ಮೇಲೆ ಮೊನ್ನೆ ಎಲ್ಲ ಗೂಳ್ಗಾನಹಳ್ಳಿಯಲ್ಲಿ ಮಾಡೋರಲ್ಲ ಕಾರ್ಯಕ್ರಮ, ಅಲ್ಲಿ ಅಗಲ ಮಾಡಿಸ್ಬಿಡ್ತೀವಿ ನಾವು ಅಂತ. ಇಲ್ಲಿ ಫಸ್ಟ್ ಮಾಡಿಸ್ಬೇಕಾಗಿರೋದು ಅಗಲ. ಇಲ್ಲಿ ಅಗಲ ಮಾಡಿದ್ರೆ ನೀರು ಕರೆಕ್ಟಾಗಿ ಫ್ಲೋ ಆಗ್ತದೆ. ಒಂದು 8 ಅಡಿ ಬಂಡ್ ಹಾಕ್ಬಿಟ್ರೆ ನಮಗೆ ಎರಡೂ ಕಡೆ ನಮ್ಮ ಜಮೀನು ಹೋದ್ರೂ ಬಿಟ್ಕೊಡ್ತೀವಿ ನಾವು, ತೊಂದರೆ ಏನಿಲ್ಲ. ಆ ಬಂಡೊಂದು ಹಾಕ್ಬಿಟ್ರೆ ನೀರು ಆರಾಮಾಗಿ ಹೋಗ್ತದೆ. ನಮ್ಮ ಜಮೀನು ಹಿಂಗೆ ದೂರೋದೇ ಇಲ್ಲ ನೀರು.
ಇದೆಲ್ಲ KC ವ್ಯಾಲಿ ನೀರಾ?
ಎಲ್ಲ KC ವ್ಯಾಲಿ ಸರ್ ಇದೆಲ್ಲ. ಇನ್ನು 4 ತಿಂಗಳಾದ್ರೂ ಹೋಗಲ್ಲ ಸರ್ ನೀರಿದು. ನೋಡಿ ಎಲ್ಲ ನಡುದ್ದ ನೀರು ಮಳೆದು ಆ್ಯಡ್ ಆಯ್ತಲ್ಲ, ಮಳೆ ಎಷ್ಟು ಮಳೆ ಹೊಡ್ತಿದ್ವಿ ನಡುವೆ.
ಜೋಗದಲ್ಲ.
ಇದು KC ನೀರು ಅಷ್ಟೇ ತುಂಬಿತ್ತು ಸರ್ ಕೆರೆಗಳೆಲ್ಲ.
ಕಾಲುವೆ ಮಾಡಬೇಕು ಅಂತ ನೀವು ಹೇಳ್ತಾರೆ.
ನಾವು ಹೇಳೋದು.
KC ವ್ಯಾಲಿ
ಮೊನ್ನೆ ಒಂದು 8-10 ದಿವಸದಿಂದ ex-MLA ಅವ್ರು ಬಂದು ಅಲ್ಲೆಲ್ಲ ಗೂಳ್ಗಾನಹಳ್ಳಿ ಹತ್ರ ಅಗಲ ಮಾಡಬೇಕು ಅಂತ ಹೇಳೋರೆ.
ಅಲ್ಲ, ನೋಡಿದ್ವಿ ನೋಡಿದ್ವಿ.
ಅಲ್ಲಿ ಮಾಡೋದು ಇಲ್ಲಿ ಮಾಡೋದು ಬೇಕು. ಫಸ್ಟ್ ಅಗಲ ಇಲ್ಲಿ ಮಾಡಲಿ, ಸರ್ವೆ ಗಿರ್ವೆ ಮಾಡಿಸಿ ಎಲ್ಲ ಇಲ್ಲಿ ಮಾಡಿದ್ರೆ ಸರಾಗವಾಗಿ ನೀರು ಹೋಗ್ತದೆ.
ಸರಿ, ಅಂದ್ರೆ ಇಲ್ಲಿ ಏನಾದ್ರು ಒತ್ತುವರಿ ಮಾಡ್ಕೊಂಡಿದಾರ
ಸರ್
ಮಾಡಿದ್ರೆ ಬಿಡಕ್ಕೆ ರೆಡಿ ಆಗವ್ರೆ.
ರೈತರ?
ಎಲ್ಲ ಗಲಾಟೆ ಮಾಡಿದ್ವಿ. ನಾವು
ಇನ್ನ ಕಾಲು ಸ್ವಲ್ಪ ಪ್ರಾಬ್ಲಮ್ ಇತ್ತು. ನಾವು it is totally repair.
KC valley Krishna ఉండే పైపులు తోల్పించా. ఇదంతా నీళ్ళు నిలిపోతా ఉండే. ఊరిని కట్టిస్తామని వచ్చే మూడేండ్లు అయింది, పైపులు ఆడే ఉండయి. వాళ్ళు తోలిండే పైపులు ఇవి.
మూడేళ్ళు అయింది.
మోరిను కట్టలే, ఏమీ కట్టలేదు. ఇప్పుడు కండాకంత చూడండి కంప్లీట్గా.
ಅಣ್ಣ, ಮುಂದೆ ಕರ್ಸ್ಕೊಳ್ಳಿ.
బನ್ನಿ సార్.
డ్యామేజ్ చాలా డ్యామేజ్ ఈడే. KC వ్యాలీ చేయకపోతే కాన్సెప్ట్ ఇది.
KC ವ್ಯಾಲಿ నీళ్ళు ఈతానే వచ్చేసారి ఇది బಣ್ಣ.
అన్న తూరాకు పుడిచిండ్రు అంతా ఇక్కడ.
ರಾಕೇಶ್ ಅಣ್ಣ, MP ಅವ್ರನ್ನ ಕರ್ಸ್ಕೊಂಡು.
Last year 2 years back ఏం చేసి
2 years back
2021 ఇట్లా ఉండా.
అది ఏం చేసి
ఏమి చేయలేదు.
కాంపౌండ్ డ్రై ఆగండి ఇదంతా
ఇప్పుడు కనపడండి.
అవే నీళ్ళు తక్కువ అయిపోతాయి.
అదంతా చూడండి కంప్లీట్గా. సార్ ఒక నిమిషం సార్, చూడండి.
పైపు
మోరి కడతామని వాళ్ళు తోలిండేది ఇది. వాన వస్తే వచ్చే కయ్యలు ఇప్పుడు చూడండి ఒక నిమిషం.
ಆತಂಕ ಆದಾಗ ಅವತ್ತು ಬೆಳಿಗ್ಗೆನೆ ಫೋನ್ ಮಾಡಿದ್ರು, ಪ್ರೆಸ್ ಅವರು ಫೋನ್ ಮಾಡಿದ್ರು, ಎಲ್ಲ ಫೋನ್ ಮಾಡಿದ್ರು. ಆವಾಗಲೇ ನಾನು ಫೋನ್ ಮಾಡಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಫೋನ್ ಮಾಡಿ ಸರ್ವೆ ಮಾಡಿಸಿ ಬೇಗ ಅಂತ ಹೇಳಿದ್ದೀನಿ. ಅದು ನಡೀತಾ ಇದೆ. ಬಟ್ ಇವಾಗ ಇದು ಏನು ಅವಾಂತರ ಆಗಿದೆಯೋ ಇಲ್ಲಿ, ಏನು ನಮ್ಮ ಇವರು ವಾಟರ್ ಫ್ಲೋ ಎಸ್ ಅಗ್ರಹಾರಿಂದ ವಾಟರ್ ಫ್ಲೋ ಕೆಳಗಡೆ ಹೋಗುತ್ತೋ, ಇದೆಲ್ಲ ಮ್ಯಾನ್ ಮೇಡ್ ಡಿಸ್ಟ್ರಕ್ಷನ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
MI principal secretary చెప్తాడు.
ಏನು KC ವ್ಯಾಲಿ ಅವರು ಅಲ್ಲಿಂದ KC ವ್ಯಾಲಿ ನೀರು ಬಿಟ್ಟಾಗ ವಾಟರ್ ಫ್ಲೋ ಹೆಂಗೆ ಹೋಗುತ್ತೆ, ಬೇರೆ ನೆಕ್ಸ್ಟ್ ಕೆರೆಗೆ ಹೆಂಗೆ ಹೋಗುತ್ತೆ, ಅದನ್ನು ಆ ಕಾಲುವೆ ರೆಡಿ ಮಾಡಬೇಕಾಗಿತ್ತು. ಆ ಕಾಲುವೆ ರೆಡಿ ಮಾಡದೆ ಇವಾಗ ಹೇಳ್ದಂಗೆ ನಮ್ಮ ಶಾಸಕರು ಪೈಪ್ ಲೈನ್ಗಳು ಹಾಕ್ಕೊಂಡು ಹೋಗ್ತಾರೆ ಫೇಸ್ 2ಗೆ.
ಎಲ್ಲಿ ನೋಡಿದ್ರು ಪೈಪ್ ಲೈನ್ ಇದೆ.
ಅದೇನು ಉಪಯೋಗ ಆಗಲ್ಲ.
ಏನೇ ಹೊಸ್ತಾ ನಾವು ಇದು ಇದೊಂದು ಒಂದಲ್ಲ ಇದು.
ಇವಾಗ ನೀರು ಎಲ್ಲಿ ಹರಿತಾ ಇದೆಯೋ ಅದಕ್ಕೆ ವಾಟರ್ ಫ್ಲೋ ಕರೆಕ್ಟಾಗಿ ಹೋಗಂಗೆ ಮಾಡೋದು ಜವಾಬ್ದಾರಿ.
అగలా ಮಾಡ್ಬಿಟ್ರೆ
ಆ ಜವಾಬ್ದಾರಿ ಅದು KC ವ್ಯಾಲಿ ಅವ್ರದ್ದು ಏನು ಒಂದು ಪ್ರೋಗ್ರಾಮ್ ಮಾಡಿದಾರೋ ಅದರಲ್ಲಿದೆ. ಅದು ಬಿಟ್ಬಿಟ್ಟು ನಾವು ಬೇರೆ ಎಲ್ಲೋ ಒಂದು ಕಡೆ ನೀವು ಪೈಪ್ ಲೈನ್ ಹಾಕ್ತೀವಿ ಫೇಸ್ 2 ಅಲ್ಲಿ, ಎಲ್ಲಿ ರೋಜಾರ್ಪಲ್ಲಿ ಆ ಕಡೆ ಎಲ್ಲ ಹಾಕ್ತೀವಿ ಅಂದರೆ, ಆಮೇಲೆ ಎಲ್ಲಿ ಸೋಮ್ಯಾಜ್ಲಲ್ಲಿ ಆ ಕಡೆ ಎಲ್ಲ ಹಾಕ್ತೀವಿ ಅಂದರೆ, ಶ್ರೀನಿವಾಸಪುರ ಟೌನಲ್ಲಿ ಅಂದರೆ ಅದೆಲ್ಲ ಉಪಯೋಗ ಇಲ್ಲ.
ಶ್ರೀನಿವಾಸಪುರ ಟೌನಲ್ಲಿ ಹಾಕಿಲ್ವಾ? ಟೌನಲ್ಲಿ ಅದೇನು ಟೌನಲ್ಲಿ ಹಾಕಿರೋದು
ಎಲ್ಲಿ ನೀರು ಹೋಗ್ತಾ ಇದೆಯೋ ಅದನ್ನು ಫಸ್ಟ್ ರೆಡಿ ಮಾಡಬೇಕು ಅಂತ ಒಂದು ಆಗ್ರಹ ಮಾಡ್ತೀವಿ. ಏನು ನೆಕ್ಸ್ಟು 13ನೇ ತಾರೀಕು ದಿಶಾ ಮೀಟಿಂಗ್ ಇದೆಯೋ ಅದರಲ್ಲೂ ಈ ಕ್ವೆಶ್ಚನ್ ರೇಸ್ ಮಾಡಿ, ಈಗ ಶಾಸಕರು ಇರ್ತಾರೆ ಅವತ್ತು, ಇದನ್ನು ಒಂದು ಡಿಸ್ಕಸ್ ಮಾಡಿ ಅದನ್ನು ಹೆಂಗೆ ಎಷ್ಟು ಬೇಗ ಆಗುತ್ತೆ ಒಂದು ಒಳ್ಳೆಯ ರೂಪ ತರಬೇಕು, ಮತ್ತು ರೈತರಿಗೆ ಏನು ಅವಾಂತರ ಆಗಬಾರ್ದು, ಬೇರೆ ಏನು ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮಾಧ್ಯಮ ಮುಖಾಂತರದಿಂದ. ರೈತರು ದಯವಿಟ್ಟು ನೀವೇನು ಆತಂಕ ಪಡಬೇಡಿ. ಏನು ಆ ದಿಶಾ ಮೀಟಿಂಗ್ ಆಗುತ್ತೆ ಆವಾಗಲೇ ಅವರಿಗೆ ಏನೇನು ಫಂಡ್ಸ್ ಬೇಕೋ ಏನು ಅಂತ ಯಾರಿಗೆ ಮಾಡಬೇಕಾಗುತ್ತೋ, ಪ್ರಿನ್ಸಿಪಲ್ ಸೆಕ್ರೆಟರಿ ಮೈನರ್ ಇರಿಗೇಷನ್ನು ಇಲ್ಲಾಂದರೆ ಯಾರ್ದು KC ವ್ಯಾಲಿ executive engineer ಯಾರಿದಾರೋ ಅವ್ರನ್ನೆಲ್ಲ ನೋಡಿಕೊಂಡು ಆ ಒಂದು ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇದಾರ ವಾಟ್ಸಪ್ ಕಾಲ್ చేయరా? అర్థమే అయ్యలేదు ನನಗೆ. ఎవరు?
ನಮಸ್ತೆ. 13th Disha meeting ಇದೆ. ನಿಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ 11th 12th ಒಂದು ಇನ್ಸ್ಪೆಕ್ಷನ್ ಮಾಡಿ ಅಲ್ಲಿ ಹೋಳೂರು, ಸುಗಟೂರು ಹೋಬ್ಳಿ ಮತ್ತು ಹೋಳೂರು ಹೋಬ್ಳಿ.
ಅವರು ಬರ್ತಾರೆ.
ಸರ್, ನಮ್ಮದು JTM sir ಅಲವಾಟ ಇದೆ ಎಲ್ಲ.
ಇಲ್ಲ ಇಲ್ಲ, ಎಲ್ಲ ಎಂತ
ಹಾಂ, ಅಲ್ಲ ಅಲ್ಲ, ಎಸ್ ಅಗ್ರಹಾರ
ಸ್ವಂತ ನಾವು ಸ್ವಂತ ಮಾಡಿಸಿದ್ವಿ ಕಾಲುವೆ ಅಲ್ಲಿ ನೀರೆಲ್ಲ ಹಿಂಗೆ
ಇದು ಮಾಡಿದ್ರೆ
ಕೆರೆಯಿಂದ ಮಣಿಘಟ್ಟ
ನಾವೇ ಮಾಡಿಸಿದ್ವಿ,
ಎಲ್ಲ ಮಾಡಿದ್ರು ಎಲ್ಲ
ಕೆರೆವರೆಗೂ ಆ
ನಾವೇ ಸ್ವಂತ ಮಾಡಿಸಿದ್ವಿ.
ಎಲ್ಲ ಮಾಡಿದ್ರು.
ವಾಟರ್ ಫ್ಲೋ ಏನಿದೆಯೋ,
ಮಾಡಿ. ಕೂತ್ಕೊಂಡ್
ಆ ಚಾನೆಲ್ನ ಕರೆಕ್ಟಾಗಿ ರೆಡಿ ಮಾಡಬೇಕಾಗಿದೆ. ಇವರು ಚಾನೆಲ್ ರೆಡಿ ಮಾಡದೆ ಬೇರೆ ಪೈಪ್ ಲೈನ್ಸ್ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. See, water flow it's a natural flow ಆಗುತ್ತೆ ಒಂದು ಕೆರೆಯಿಂದ ಇನ್ನೊಂದು ಕೆರೆಗೆ.
ಅಲ್ಲಿ ಮೀಟಿಂಗ್ ಬಂದವನು.
ಅದನ್ನು ಕ್ಲೀನ್ ಮಾಡಿ ಅದನ್ನು ಆ ಕಾಲುವೆನ ರೆಡಿ ಮಾಡೋ ಜವಾಬ್ದಾರಿ ಇವ್ರದ್ದು, KC ವ್ಯಾಲಿ ಅವ್ರದ್ದು, ನಿಮ್ಮದು ಮೈನರ್ ಇರಿಗೇಷನ್ ಅವ್ರದ್ದು. ಅದು ಬಿಟ್ಬಿಟ್ಟು ಇವಾಗ ಏನಾಗಿದೆ ಅಂದರೆ ಓವರ್ಫ್ಲೋ ಆಗಿ ಮಳೆಗಳು ಮೊನ್ನೆ ಒಂದು 4-5 ದಿನ ಜೋರಾಗಿ ಮಳೆ ಬಿದ್ದು ಇದೆಲ್ಲ ರೈತರ ಜಮೀನ್ ಮೇಲೆ ಹೋಗಿದೆ. ರೇಷ್ಮೆ ಮತ್ತು ಮಲ್ಬರಿ, ರಾಗಿ, ಆಮೇಲೆ ಮ್ಯಾಂಗೋ, ಇದೆಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿದೆ.
ರಾಗಿ ಎಲ್ಲ ಎಲ್ಲ
ಇವಾಗ ಇದನ್ನು ಕಾಂಪೆನ್ಸೇಷನ್ ಕೊಡಿ ಅಂದರೆ ಸ್ಟೇಟ್ ಅವರು ಅಗೇನ್ ನಿಮ್ಮ ಮೇಲೆ ಹಾಕ್ತಾರೆ, ಕಾಲುವೆಗಳು ಕರೆಕ್ಟಾಗಿರಲಿಲ್ಲ, ಅದು ಇದು, ಆದ್ಮೇಲೆ KC ವ್ಯಾಲಿ ಅಂತ. ಕೊನೆಗೆ ರೈತರೇ ಲಾಸ್ ಆಗ್ತಾ ಇರೋದು ಇವಾಗ, ಬೇರೆ ಯಾರೂ ಇಲ್ಲ. ದಯವಿಟ್ಟು ನೀವು ಏನು 13ನೇ ತಾರೀಕು ಏನು ದಿಶಾ ಮೀಟಿಂಗ್ ಇದೆಯೋ 11, 12 ನೀವು ಡೈರೆಕ್ಟ್ ಮಾಡಿ ನಿಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ ಎಲ್ಲ ಇನ್ಸ್ಪೆಕ್ಷನ್ ಮಾಡೋಕ್ಕೆ. I will raise this issue in the Disha meeting. ನೀವೇನಾದರೂ ಆದರೆ ಅವತ್ತು ಸಾಯಂಕಾಲ ಒಂದು 4 ಗಂಟೆ ಮೇಲೆ ಬಂದರೆ ನೀವು ಒಂದು ಇನ್ಸ್ಪೆಕ್ಷನ್ ಮಾಡಿ ಮೀಟಿಂಗಲ್ಲಿ ಏನೇನಾಯಿತು ಅಂತ ಗೊತ್ತಾಗುತ್ತೆ.
ముందే దావనే వైడల్ చేసి బందోబస్తు చేస్తే అని
ಆಮೇಲೆ ಹಂಗೆ ನೀವು ಒಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕಾಗುತ್ತೆ ನೀವು 13th. ಹಾಂ, ಓಕೆ, ಆಯಿತು.
ಒಂದು ಸೆಕೆಂಡ್ ಬ್ರದರ್, ಒಂದು ಸೆಕೆಂಡು. ಇವಾಗ ಆ ಎಸ್ ಅಗ್ರಹಾರದಿಂದ ಅಪ್ ಟು ಮಣಿಘಟ್ಟ ಒಂದೇ ರೀಚು.
ಮಣಿಘಟ್ಟ.
ಆ ದೊಡ್ಡ ಕಾಲುವೆ ಇದೆ. ಆ ಕಾಲುವೆಯನ್ನ ಬಂಡು ನೀವು ಬಂಡು ಎರಡು ಕಡೆ ಭದ್ರ ಮಾಡಿ ಅಗಲ ಮಾಡಿ ಅದನ್ನ ಬಂದೋಬಸ್ತ್ ಮಾಡಿದ್ರೆ
ಅಗಲ ಒಂದ್ 8 ಅಡಿ ಹತ್ರ, ಒಂದ್ 8 ಅಡಿ ಹತ್ರ ಮಾಡಿದ್ರೆ
8 ಅಡಿ ಎತ್ತರ ಮಾಡಿದ್ರೆ 100% ಬಂದು ಎಂಟೈರ್ ರೀಚು ಬಂದೋಬಸ್ತ್ ಆಗುತ್ತೆ.
ದುಡ್ಡೇ ಇಲ್ಲ ಅಂತಾರೆ ಅವರು, ದುಡ್ಡೆಲ್ಲ ಅಂತಾರೆ.
ಮತ್ತೆ ಎಲ್ಲೆಲ್ಲಿ ಈ KC ವ್ಯಾಲಿ ಹರಿಯುತ್ತೆ ಅಲ್ಲೆಲ್ಲ ಸ್ವಲ್ಪ ಡೇಂಜರ್ ಆಗಿದೆ, ಸರಿಯಾಗಿ ಮಾಡಿಲ್ಲ ಕೆಲಸಗಳು. ಈ ಚಾನಲ್ಸು ಮತ್ತೆ ಒಂದು ಕಾಲುವೆ ಅಲ್ಲ, ಒಂದು ಕೆರೆಯಿಂದ ನೀರು ಇನ್ನೊಂದು ಕೆರೆಗೆ ಹರಿಯುವ ಕಡೆ ಎಲ್ಲ ಡ್ಯಾಮೇಜ್ ಆಗಿದೆ.
ಸರ್, కాంపెన్సేషన్ ఏం వద్దు, పని చేసి ఇచ్చేస్తాను. కాంపెన్సేషన్ కూడా పని చేస్తే చాలు.
ಒಂದು ನಿಮಿಷ. ಆದ್ದರಿಂದ ದಯಮಾಡಿ ಮೊದಲಿನಿಂದ ಇರುವ ಕಾಲುವೆ ಇದೆ, ಅದನ್ನು ನೀವು ಒಂದು ಬೇಸಾಗಿ ತಗೊಂಡು ಅದನ್ನೇ ನೀವು ಬಂದೋಬಸ್ತ್ ಮಾಡಿದ್ರೆ ಸಾಕು. ಇವತ್ತು ನೋಡಿ, ತಾವು ತಮಗೂ ನೀವು ಹಳ್ಳಿಯಿಂದ ಬಂದವರು, ನಿಮ್ಗೆ ಗೊತ್ತು.
30 ಅಡಿ ಅಗಲ ಮಾಡಿದ್ರೆ ಸಾಕು, 30 ಅಡಿ ಯಾರಿಗೇನು ತೊಂದರೆ ಆಗಲ್ಲ.
30 ಅಡಿ ಅಗಲ ಮಾಡಿದ್ರೆ ಸಾಕು, 8 ಅಡಿ ಹೈಟ್ ಮಾಡಿದ್ರೆ ಸಾಕು.
JTM sir ಆಲ್ವಾಟ ನಾವೇ ಸ್ವಂತ ಮಾಡಿಸಿದ್ದೀವಿ.
ಎಲ್ಲ ಎಲ್ಲ ಕೆಲವು ಕಡೆ ಪಾಪ ರೈತರು ಸ್ವಂತ ಮಾಡಿಬಿಟ್ಟಿದ್ದಾರೆ.
ನೀರುಗಳು
ಅಂದ್ರೆ ಆ ಹಳ್ಳಿ ಕಡೆ
ಚೌಡಡ್ಡಿ ಹೋಗಿ ಭೇಟಿ ಮಾಡಿದ್ರು ಅವ್ರನ್ನ,
ಸ್ವಲ್ಪ ದಯಮಾಡಿ ತಾವು ಇನ್ಸ್ಪೆಕ್ಟ್ ಮಾಡಿ immediate ಆಗಿ ಕ್ರಮ ತೆಗೆದುಕೊಳ್ಳಿ.
ದುಡ್ಡಿಲ್ಲ ಅಂತಾರೆ. ಆಮೇಲೆ JC ಭೇಟಿ పెట్టేసాను.
ಯಾಕಂದ್ರೆ 2 years back same problem ಆಗಿತ್ತು. ಅವಾಗ ಏನು ಆಕ್ಷನ್ ತಗೊಳ್ಳಿಲ್ಲ. ಅವಾಗ ತಗೊಳ್ಳದೆ ಇರೋದೇ ಇವಾಗ ಈ ಅವಾಂತರ. ದಯಮಾಡಿ ನೋಡಿ ಬ್ರದರ್.